ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
பேசியிருக்க அவரை வச்சுட்டு மினிஸ்டரா வச்சுக்கிட்டு அதை பற்றியும் நான் பேசக்கூடாது. அந்த அளவுக்கு வந்து அப்போ வந்து எனக்கு.
ಈ ಹಿಂದೆ tamil ಚಿತ್ರರಂಗದಲ್ಲಿ ಕಂಗನಾ ರಣಾವತ್ Jaylalita ಆಗಿ ಮತ್ತು ರೋಜಾ ಚಿತ್ರದ ನಾಯಕ ಅರವಿಂದ್ ಸ್ವಾಮಿ MGR ಆಗಿ ನಟಿಸಿದಂಥ ಚಿತ್ರ talaivi. ಈ ಚಿತ್ರ ಎಲ್ಲರ ಜನಮನ ಗೆದ್ದಿದ್ದು ನೀವು ಕಂಡಿರ್ಬೋದು. ಆದರೆ ಅದರಲ್ಲಿ ಆರ್ ಎಂ ವೀರಪ್ಪನ್ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಬರುತ್ತೆ. MGR ಗೆ ರಕ್ಷಾ ಕವಚವಾಗಿ MGR ಬದುಕಿನ ರಾಜಕೀಯ ನಿಲುವುಗಳು ಹಾಗೂ ಚಲನಚಿತ್ರ ರಂಗದ ನಿರ್ಧಾರಗಳನ್ನು ನಿರ್ದೇಶನ ಮಾಡುವಂತಹ ಒಂದು ಕ್ಯಾರೆಕ್ಟರ್ ಅಂದರೆ ಆರ್ ಎಂ ವೀರಪ್ಪನ್ ಕ್ಯಾರೆಕ್ಟರ್. ಇದನ್ನು ತಮಿಳಿನ ಖ್ಯಾತ ನಟ ಸಮುದ್ರಖನಿ ಅವರು ಆ ಪಾತ್ರವನ್ನು ಚೆನ್ನಾಗಿ ಪಾತ್ರ ನಿರ್ವಹಿಸಿದರು. ಈ ಹಿಂದೆ ಸರೋಜಾದೇವಿ ಅವರನ್ನು ಹೋಲುವಂತಹ ಕ್ಯಾರೆಕ್ಟರ್ ಕೂಡ talaivi ಚಿತ್ರರಂಗದ ಚಿತ್ರದಲ್ಲಿ ಬಂದಿದ್ದು ನೀವು ಕಾಣ್ಬೋದು. MGR ಗೆ ಆತ್ಮೀಯರಾಗ್ತಾ ಹೋಗುವುದನ್ನು ಸೂಕ್ಷ್ಮವಾಗಿ ಗಮನಿಸಿದ ಆರ್ ಎಂ ವೀರಪ್ಪನ್ ಮುಂದೆ MGR ಅವರ ಎಲ್ಲ ಸವಲತ್ತುಗಳು ಇವರಿಗೆ ದೊರಕುತ್ತದೆ ಅನ್ನುವುದು ಮನಗಂಡು ಸರೋಜಾ ದೇವಿಯನ್ನು ಹೋಲುವಂಥ ಕ್ಯಾರೆಕ್ಟರ್ನ ದೂರ ಇಡುವಂಥ, MGR ಅವರಿಂದ ದೂರ ಇಡುವಂಥ ಒಂದು ಸೀನ್ ನೀವು ನೋಡ್ಬೋದು. ಅಲ್ಲದೆ Jaylalita ಪಾತ್ರವಹಿಸಿದ Kangana Ranaut M G R ಅಂತಿಮ ಸಂಸ್ಕಾರದ ಸಮಯದಲ್ಲಿ ಮೆರವಣಿಗೆಯಲ್ಲಿ ಹೋಗೋ ಹೊತ್ತಿನಲ್ಲಿ MGR ಪಾರ್ಥಿವ ಶರೀರ ಇರುವಂತಹ ಲಾರಿಯಿಂದ ಜಲ Jaylalita ಅವರನ್ನು MGR ಬಳಿ ಬಾರದಂತೆ ಜನ ಸಮೂಹಕ್ಕೆ ಆ ಲಾರಿಯಿಂದ ತಳ್ಳುವಂತಹ ದೃಶ್ಯ ನೀವು ಗಮನಿಸಿರ್ಬೋದು. ಅದನ್ನು ಕೂಡ ತನ್ನ ಹುಡುಗರಿಗೆ ಹೇಳಿ ಮಾಡಿಸಿದ್ದು ಆರ್ ಎಂ ವೀರಪ್ಪನ್ ಅನ್ನೋ ಥರ talaivi ಚಿತ್ರದಲ್ಲಿ ನೀವು ನೋಡಿರ್ತೀರ. ಅಕಸ್ಮಾತ್ ನೋಡಿಲ್ಲ ಅಂದರೆ ಆ ಚಿತ್ರವನ್ನೊಮ್ಮೆ ನೋಡಿ. ಆರ್ ಎಂ ವೀರಪ್ಪನ್ ಅನ್ನುವಂಥ ಕ್ಯಾರೆಕ್ಟರ್ ನಿಮಗೆ ಯಾರು ಏನು ಅನ್ನೋದು ಅರ್ಥ ಆಗ್ತದೆ. ಆದರೆ ಅದನ್ನು ಸಿನಿಮ್ಯಾಟಿಕ್ ಆಗಿ ತೋರಿಸಿದರೆ, ಅದರ ನಿಜ ಜೀವನದಲ್ಲಿ ಆರ್ ಎಂ ವೀರಪ್ಪನ್ ಅನ್ನುವರು ಕೆ ಬಾಲಚಂದರ್ ನಿರ್ದೇಶನದ ಚಿತ್ರಕ್ಕೆ ಸಂಭಾಷಣೆಕಾರರಾಗಿ ಚಿತ್ರರಂಗವನ್ನು ಪ್ರವೇಶಿಸಿ ಮುಂದೆ ಕರುಣಾನಿಧಿಯವರ ಪಕ್ಷದಲ್ಲಿದ್ದು ನಂತರ ಅಲ್ಲಿಂದ MGR ಅವರ ಜೊತೆ ರಾಜಕೀಯ ಜೀವನವನ್ನು ಆರಂಭಿಸ್ತಾರೆ. ಆಮೇಲೆ MGR ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡು MGR ಅವರಿಗೆ ಹತ್ತಿರ ಆಗಿರ್ತಾರೆ. ಇದೇ ಆರ್ ಎಂ ವೀರಪ್ಪನ್ ಅವರ ಬಗ್ಗೆ Rajinikanth ಅವರು ಒಂದು ವಿಶೇಷ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಮೂವತ್ತು ವರ್ಷಗಳ ನಂತರ ಆರ್ ಎಂ ವೀರಪ್ಪನ್ ಅವರು Jaylalita ಮುಖ್ಯಮಂತ್ರಿಯಾಗಿದ್ದ ಸಮಯದಲ್ಲಿ ಆರ್ ಎಂ ವೀರಪ್ಪನ್ ಅವರು ಕೂಡ Jaylalita ಸರ್ಕಾರದಲ್ಲಿ ಒಂದು ಉನ್ನತ ಮಂತ್ರಿ ಹುದ್ದೆಯನ್ನು ಅಲಂಕರಿಸಿದರು. ಅದೇ ಮಂತ್ರಿ ಆಗಿ ಅವರು bhasha ಚಲನಚಿತ್ರದ ಧ್ವನಿ ಸುರುಳಿ ಕಾರ್ಯಕ್ರಮ ಅಥವಾ bhasha ಚಲನಚಿತ್ರಕ್ಕೆ ಸಂಬಂಧಿಸಿದ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಎಲ್ಲರೂ ಮಾತನಾಡಿ ಕಾರ್ಯಕ್ರಮದ ಕೊನೆಯಲ್ಲಿ ಆರ್ ಎಂ ವೀರಪ್ಪನ್ ಅವರು ಕೂಡ ಮಾತನಾಡಿ ಆದಮೇಲೆ ಕಾರ್ಯಕ್ರಮ ಮುಗಿಯೋ ಹೊತ್ತಿನಲ್ಲಿ Rajinikanth ಅವರು ಮಾತಾಡ್ಲಿಕ್ಕೆ ಬಂದಿರ್ತಾರೆ. Rajinikanth ಅವರು ಬಂದ ನಂತರ ಯಾರಿಗೂ ಅಲ್ಲಿ ಅವಕಾಶ ಇದ್ದಿರೋದಿಲ್ಲ ಮಾತಾಡಲಿಕ್ಕೆ. ಆ ಸಮಯದಲ್ಲಿ ವೆಡಿಗುಂಡು ಕಲಾಚಾರ ಅನ್ನೋದು ಏನಿದೆ, Jaylalita ಸರ್ಕಾರದ ಆಡಳಿತಾವಧಿಯಲ್ಲಿ ವ್ಯಾಪಕ ಟೀಕೆಗೆ ಒಳಗಾಗಿದ್ದ ಈ ವಿಷಯವನ್ನು Rajinikanth ಅವರು ಆ bhasha ಚಲನಚಿತ್ರ ಆ ಒಂದು ಉತ್ಸವದ ಸಮಯದಲ್ಲಿ ವೇದಿಕೆಯಲ್ಲಿ ಆರ್ ಎಂ ವೀರಪ್ಪನ್ ವೇದಿಕೆಯಲ್ಲಿದ್ದಾಗಲೇ ಅವರು ಆ ವಿಷಯದ ಬಗ್ಗೆ ಪ್ರಸ್ತಾಪ ಎತ್ತಿ ಜನಗಳಿಗೆ ತಿಳಿಸಿರ್ತಾರೆ. ಇದರಿಂದ ಸರ್ಕಾರ ಮುಜುಗರಕ್ಕೊಳಗಾಗಿ Jaylalita ಅವರು ಆರ್ ಎಂ ವೀರಪ್ಪನ್ ಅವರನ್ನು ತರಾಟೆಗೆ ತಗೊಂಡು, ನಿಮಗೆ ಅವಕಾಶ ಇತ್ತಲ್ವಾ, ಅಲ್ಲೇ ನೀವು ಅದ್ರ ಬಗ್ಗೆ ನೀವು ವೇದಿಕೆಯಲ್ಲಿ ಮತ್ತು ಮನವರಿಕೆ ಮಾಡ್ಬೋದಿತ್ತು, ಇದರಿಂದ ಸರ್ಕಾರಕ್ಕೆ ಮುಜುಗರ ಆಗಿದೆ, ಹಾಗೆ ಹೀಗೆ ಅಂತೇಳಿ ಆರ್ ಎಂ ವೀರಪ್ಪನ್ ಅವರನ್ನು ತನ್ನ ಪಕ್ಷದಿಂದ ಕಿತ್ತೊಗೆದಿರ್ತಾರೆ. ಇದರಿಂದ Rajinikanth ಅವರಿಗೆ ಅಸಮಾಧಾನ ಆಗಿ, ಯಾಕಂದರೆ ಇದು ಈ ವಿಷಯಗಳು Rajinikanth ಅವರಿಗೆ ಗೊತ್ತಿರಲಿಲ್ಲ. ಮತ್ತೆ ಅವರು ಮನೆಗೆ ಹೋದ್ಮೇಲೆ ವಿಷಯ ತಿಳಿದಾಗ ಸುಮಾರು ಸಾರಿ ಫೋನ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರಂತೆ ಅವರು ಆರ್ ಎಂ ವೀರಪ್ಪನ್ ಅವರಿಗೆ, ಯಾರೂ ತೆಗ್ದಿರಲಿಲ್ಲ. ಮತ್ತೆ ಮಾರನೇ ದಿನ ಅವರು Rajinikanth ಅವರು ಇದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಿ, ನಾನು ಬೇಕಿದ್ರೆ Jaylalita ಅವರಲ್ಲಿ ಮಾತಾಡ್ತೀನಿ, ಆರ್ ಎಂ ವೀರಪ್ಪನ್ ಅವರ ಮುಂದೆನೆ ಅವರ ಹತ್ರನೇ ಭೇಟಿ ಮಾಡಿ ಹೇಳುತ್ತಾರೆ, ಇದು ಅವ್ರದ್ದೇನು ತಪ್ಪಿಲ್ಲ, ನನ್ನ ಅನಿಸಿಕೆಯನ್ನು ಹೇಳಿದೆ ಅಷ್ಟೇ ಅಂತ ಹೇಳಿ ಅವರನ್ನು ನಾನು Jaylalita ಅವರನ್ನು ಕನ್ವಿನ್ಸ್ ಮಾಡ್ತೀನಿ ಅಂತೇಳಿ ಹೊರಟಿದ್ರು. ಅಷ್ಟಾಗ ಆರ್ ಎಂ ವೀರಪ್ಪನವರು ರಜನಿ ಅವರನ್ನು ತಡೆದು, ಬೇಡ, ಇದರಿಂದ ಅವರೇನು ಬದಲಾಗೋದಿಲ್ಲ, ನಿಮ್ಮ ಅನಿಸಿಕೆ ನೀವು ಹೇಳಿದ್ರಿ, ಆದರೆ ಇತರರಿಂದ ಒತ್ತಡ ಹೇರಿ ಮ ಮನವರಿಕೆ ಮಾಡಿಸಿ ನನಗೆ ಅಂಥ ಮಂತ್ರಿ ಪದವಿ ಬೇಡ, ಪದವಿ ಬರುತ್ತೆ ಹೋಗುತ್ತೆ, ಆದರೆ ಮನುಷ್ಯತ್ವ ದೊಡ್ಡದು ಅನ್ನುವಂಥ ಉದಾರ ಮನಸ್ಸಿನ ವಿಶಾಲ ಹೃದಯತೆಯನ್ನು ತೋರಿಸಿರ್ತಾರೆ ಆರ್ ಎಂ ವೀರಪ್ಪನವರು. ಅವರು Rajinikanth ಅವರಲ್ಲಿ ಈ ವಿಷಯ ನಡೆದೇ ಇಲ್ಲ ಅನ್ನೋ ಥರ ಸೀದಾ ಸಾಧಾರಣವಾಗಿ ಹೇಗಿದೆ ಸಿನಿಮಾ, ಚೆನ್ನಾಗಿ ಮೂಡಿ ಬರ್ತಾ ಇದೆಯಾ, ಆ ಸಿನಿಮಾ ಬಗ್ಗೆನೇ ರಜನಿ ಅವರಲ್ಲಿ ರಜನಿ ಆರ್ ಎಂ ವೀರಪ್ಪನ್ ಅವರನ್ನು ಭೇಟಿ ಮಾಡಿದಾಗ ಮಾತಾಡಿದರು. ಆದರೆ ರಜ ನೋಡಿ ಸ್ನೇಹಿತರೆ, Rajinikanth ಅವರು Jaylalita ಅವರನ್ನು ವಿರೋಧಿಸೋದಕ್ಕೆ ಹಲವು ಕಾರಣಗಳಿದ್ದು, ಒಂದು ಸಾರಿ ರಸ್ತೆ ಮಧ್ಯೆನೇ ಈಗ Jaylalita ಅವರು ಆ ದಾರಿಯಲ್ಲಿ ಬರ್ತಾರೆ ಅನ್ನೋ ವಿಷಯ ಗೊತ್ತಾಗಿ ಕೂಡ ಆ ರಸ್ತೆಯಲ್ಲಿಯೇ Rajinikanth ಅವರು ತಾನಿದ್ದ ಕಾರಿನಿಂದ ಇಳಿದು ಸುತ್ತಮುತ್ತ ಟ್ರಾಫಿಕ್ ಜಾಮ್ ಆಗುವಂತೆ ಮಾಡಿ ಒಂದು ಸಮಯದಲ್ಲಿ Jaylalita ಅವರಿಗೆ ಮುಂದೆ ಹೋಗದಾಗೆ, ದಾರಿಯಿಂದ ಮುಂದೆ ಹೋಗದಾಗೆ ಮಾಡಿ ರಿವೆಂಜನ್ನು ಕೂಡ ತೀರಿಸಿದ್ರು ಅನ್ನುವಂಥ ಮಾತು ಕೂಡ ಇದೆ ಸ್ನೇಹಿತರೆ. ಆದರೆ Rajinikanth ಅವರು ನಾನು Jaylalita ಅವರನ್ನು ವಿರೋಧಿಸಲಿಕ್ಕೆ ಹಲವು ಕಾರಣಗಳಿತ್ತು, ಆದರೆ ಅದರಲ್ಲಿ ಈ ಕಾರಣವೂ ಕೂಡ ಬಹಳ ಮುಖ್ಯವಾದದ್ದು ಅಂತ ಇಂದು ಮೂವತ್ತು ವರ್ಷಗಳ ನಂತರ ಆರ್ ಎಂ ವೀರಪ್ಪನ್ ಅವ್ರ ಬಗ್ಗೆ ಮೂಡಿ ಬರ್ತಾ ಇರುವಂಥ ಒಂದು ಸಾಕ್ಷ್ಯಚಿತ್ರ ಏನಿದೆ ಅದರ ಕುರಿತಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಈ ವಿಷಯ ತಿಳಿಸೋಣ ಅಂತ ನಾನು ಬಂದಿದ್ದೀನಿ. ನಾನು ಇಷ್ಟಪಡುವಂಥ ಅತಿ ಹೃದಯಪೂರ್ವಕವಾಗಿ ನಾನು ಗೌರವಿಸುವ ವ್ಯಕ್ತಿಗಳು ಅಂದರೆ ಕೆ ಬಾಲಚಂದರ್, ಚೋ ರಾಮಸ್ವಾಮಿ, ಆರ್ ಎಂ ವೀರಪ್ಪನ್ ಇಂಥವರೆಲ್ಲ ನನ್ನ ಹೃದಯಕ್ಕೆ ಅತ್ಯಂತ ಹತ್ತಿರ ಆದವರು. ಅವರೆಲ್ಲ ಈಗಿಲ್ಲ ಅನ್ನೋದನ್ನು ಗ್ರಹಿಸಿದಾಗ ಮನಸ್ಸಿಗೆ ಭಾಳ ದುಃಖ ಆಗುತ್ತೆ ಅಂತಲೂ ಕೂಡ Rajinikanth ಅವರು ಇಂದು ತಿಳಿಸಿದ್ದಾರೆ ಸ್ನೇಹಿತರೆ. ತನ್ನ ಸುದೀರ್ಘ ಬದುಕನ್ನು ಬದುಕಿದ ಆರ್ ಎಂ ವೀರಪ್ಪನ್ ತನ್ನ ತೊಂಬತ್ತೇಳನೇ ವಯಸ್ಸಿನಲ್ಲಿ, ಅಂದರೆ ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಅಸ್ತಂಗತರಾಗಿರ್ತಾರೆ ಸ್ನೇಹಿತರೆ. ಇದು ಇಂದಿನ ವಿಶೇಷ ವಿಡಿಯೋ ಸ್ನೇಹಿತರೆ. ವಿಡಿಯೋ ನೋಡಿದಂಥ ಎಲ್ಲ ರಾಜರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳು. ಮುಂದೆ ಕೂಡ ಇಂತಹ ಸ್ವಾರಸ್ಯಕರ ವಿಷಯಗಳನ್ನು, ವಿಚಾರಗಳನ್ನು ತಿಳಿಸ್ತೇನೆ. ದಯವಿಟ್ಟು ವಿಡಿಯೋ ನೋಡಿ, AleleGC YouTube ಚಾನಲನ್ನು ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ thank you, thank you very much. ಧನ್ಯವಾದ.